ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ರಾಜ್ಯದಾದ್ಯಂತ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಹಲವಾರು ಗೊಂದಲಗಳು ಕೇಳಿ ಬರಕತ್ತವ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಸರ್, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಉನ್ನತ ಶಿಕ್ಷಣ ಇಲಾಖೆ ಇವತ್ತೇನು ಕೌನ್ಸಿಲಿಂಗ್ ಮಾಡಕ್ಕೆ ಹೊರಟದ, ಉದ್ದಟತನದ ಕೌನ್ಸಿಲಿಂಗ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಅವ್ರಿಗೆ ಯಾವುದೇ ರೀತಿ ಒಳಗೆ ಒಂದು ಮಾನದಂಡ ಇಲ್ಲ. ಹಿರಿಯರ ಜ್ಯೇಷ್ಠತೆ ಆಧಾರದ ಮೇಲೆ ಇಲ್ಲಿವರೆಗೆ ಏನು ನಡೆಸಿತ್ತೋ ಅದ್ರ ಬಗ್ಗೆ ಯಾವುದೇ ರೀತಿ ಒಳಗೆ ಅವ್ರ ಕಳಕಳಿ ಇಲ್ಲ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಾ ಬಂದಿರತಕ್ಕಂಥವ್ರು ಮೊದಲು ಹನ್ನೆರಡು ನೂರು ರೂಪಾಯಿ, ಎರಡು ಸಾವಿರ ರೂಪಾಯಿದಿಂದ ಇವತ್ತು ಕೆಲಸ ಮಾಡ್ತಾ ಬಂದಾರ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರ. ಯು ಜಿ ಸಿ ಅವರು ಎಷ್ಟು ತಗಂತಾರೆ ಕೆಲಸ, ಅವ್ರು ಪಾಠ ಮಾಡ್ತಾರ, ಅವ್ರಿಗಿಂತ ಅತ್ಯಂತ ಹೆಚ್ಚಿನ ರೀತಿ ಒಳಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥವ್ರು ಅತಿಥಿ ಉಪನ್ಯಾಸಕರು. ಅದ್ರ ಜೊತೆಗೆ ಕಾಲೇಜಿನ ಕೆಲಸವನ್ನು ಕೂಡ ಮಾಡ್ತಾರೆ. ಆದ್ರೆ ಇವತ್ತು ದಿಢೀರ್ನೆ ಈ ಡಿ ಸಿ ಅವರು ಮಾಡ್ತಕ್ಕಂಥ ಮೊನ್ನೆಯಿಂದ ನಡೆಸಿರ್ತಕ್ಕಂಥ ಕೌನ್ಸಿಲಿಂಗ್ದಲ್ಲಿ ದಿಢೀರ್ನೆ ನಮ್ಮನ್ನು ಬಿಟ್ಟು ಅಲ್ಲಿ ಎಲಿಜಿಬಲ್ ಅಂತೇಳಿ, ಯು ಜಿ ಸಿ ನಾರ್ಮ್ಸ್ ಪ್ರಕಾರ ಅಂತೇಳಿ, ಕೋರ್ಟ್ ನೀಡಿದೆ ಅಂತೇಳಿ ಈ ರೀತಿ ಒಳಗೆ ಮಾಡ್ತಕ್ಕಂಥದ್ದು ನಮಗೇನಂತ ಹೇಳಿದ್ರೆ ಅದನ್ನು ಖಂಡಿಸ್ತೀವಿ. ಎರಡನೇದಾಗಿ ಏನಂತ ಹೇಳಿದ್ರೆ, ಇವತ್ತು ಮೊನ್ನೆ ಕೆಸೆಟ್ ಪಾಸ್ ಆಗ್ಯದ. ಮೊನ್ನೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಸಿರ್ತಕ್ಕಂಥವ್ರು ಅನೇಕ ಇವತ್ತು ಗೆಳೆಯರು, ಬಳ್ಳಾರಿಯಲ್ಲಿ ಒಬ್ಬ ಉಪನ್ಯಾಸಕರು ರುದ್ರಮುನಿ ಅವರು ಐವತ್ತೆಂಟು ವರ್ಷ, ಅವ್ರೇನಂತ ಹೇಳಿದ್ರೆ ಕೆಸೆಟ್ ಪಾಸ್ ಆಗ್ಯಾರ. ಆದ್ರೆ ಅವರು ಡಿ ಸಿ ಹೋಗಿ ಕೇಳಕ್ ಹೋದ್ರೆ, ಇಲ್ಲ ನೀವು ಮುಂದಿನ ವರ್ಷ ಹಾಕು ಅಂತ ಹೇಳಂತಾರೆ. ಐವತ್ತೆಂಟು ವರ್ಷ, ಇಪ್ಪತ್ತೈದು ವರ್ಷ ಸೇವೆ ಸಲ್ಲಿಸ್ಯಾರ ಅವರು. ಅತಿ ಅರೆಕಾಲಿಕ ಇದ್ದಾಗ್ಲಿಂದ ಮಾಡ್ಯಾರ, ಅತಿಥಿ ಉಪನ್ಯಾಸಕರಿದ್ದಾಗ್ಲಿಂದ ಮಾಡ್ಯಾರ. ಆದ್ರೆ ಇವತ್ತು ಡಿ ಸಿ ಆದವರು ರಿಸಲ್ಟ್ ಬಂದದ, ಅದಕ್ಕೆ ಎಡಿಟ್ ಮಾಡಕ್ ಕೊಡ್ತಾ ಇಲ್ಲ. ಇದು ಎಂತ ಡಿ ಸಿ ಎ, ಎಂತ ವ್ಯವಸ್ಥೆ ಇದು, ಉದ್ದಟತನದ ವ್ಯವಸ್ಥೆ. ಆಮೇಲೆ ಇನ್ನೊಂದು, ಕೆಲವು ವಿಷಯಗಳಲ್ಲಿ ಪಿ ಜಿ ಮಾಡ್ಯಾರ, ಕೆಲವು ವಿಷಯಗಳಲ್ಲಿ ಎರಡೆರಡು ವಿಷಯದಲ್ಲಿ ಪಿ ಜಿ ಮಾಡ್ಕೊಂಡ್ರ. ಆಮೇಲೆ ಏನಂದ್ರೆ ಇಲ್ಲಿವರೆಗೂ ಒಂದು ವಿಷಯದಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾ ಬಂದಾರ. ಒಮ್ಮಿಂದೊಮ್ಮೆಲೆ ಇನ್ನೊಂದು ವಿಷಯಕ್ಕೆ ಆ ಸರ್ವಿಸನ್ನ ಹಚ್ಚಿ ಇವತ್ತೇನ್ ಮಾಡ್ತಾರ ಅಂತ ಹೇಳಿದ್ರೆ ಆ ಹುದ್ದೆಯನ್ನ ಪಡ್ಕಂತಾರ. ಅದು ಈ ರೀತಿ ಇದ್ರೆ ಇಲಾಖೆ ಇದನ್ನ ಹೆಂಗ್ ಒಪ್ಪುತ್ತೆ? ಹಾಗಾದ್ರೆ ನಾವು ಬೇರೆ ಬೇರೆ ವಿಷಯಗಳಲ್ಲಿ ನಾವು ಒಂದೇ ಟೆಟ್ ಮಾಡಿಬಿಡ್ಲಿ ಅದನ್ನ, ಆ ಸಿ ಟಿ ಅದನ್ನ ಇದನ್ನ ಬಿಟ್ಟು ಒಂದು ಇದನ್ನ ಮಾಡಿಬಿಡ್ಲಿ, ಎಲ್ಲರೂ ಅದನ್ನ ಕಾಮನ್ ಎಂಟ್ರೆನ್ಸ್ ಬರೆದು ಬಿಡ್ಲಿ. ಅದನ್ನ ಎಕ್ಸಾಮ್ ಯಾವ ಸಬ್ಜೆಕ್ಟಿಗೆ ಬೇಕಾಗಿರುತ್ತೆ ಅದಕ್ಕೆ ಏನಂತ ಹೇಳಿದ್ರೆ ಪಾಠ ಮಾಡಕ್ಕೆ ಹಚ್ಚಿ ಬಿಡ್ಲಿ. ಅದಕ್ಕೆ ಬೆಲೆ ಇಲ್ವಾ? ಒಂದೊಂದು ಪಿ ಜಿಗೆ Kannada P G, history P G, political science P G, economics P G, English P G ಅಂತ ಅದಕ್ಕೆ ಬೆಲೆ ಇಲ್ವಾ? ಅದನ್ನ ಯಾಕೆ ಮಾಡಿದ್ರು? ಒಂದ್ರಾಗ ಮಾಡಿ ನಾವು ಎರಡರಾಗ ನಾವೇನಾದರೂ ಅವರು ಬುದ್ಧಿವಂತರಿರಲಿ, ಎರಡು ಪಿ ಜಿ ಯಾಕೆ ಹತ್ತು ಪಿ ಜಿ ಮಾಡಿಕೊಳ್ಳಿ. ಆದರೆ ಯಾವ ಸಬ್ಜೆಕ್ಟ್ನೊಳಗೆ ಅವ್ರು ಸರ್ವಿಸ್ ಮಾಡಿರ್ತಾರೆ ಅದೇ ಸಬ್ಜೆಕ್ಟಿಗೆ ಹಾಕ್ಲಿಕ್ಕೆ ಅವರು ಅರ್ಹರಾಗಿರ್ತಾರೆ ಅನ್ನುವಂಥದ್ದು ನಾವು ಇದನ್ನ ಇಲಾಖೆ ಮಾಡಿರ್ತಕ್ಕಂಥದ್ದನ್ನು ನಾವು ಖಂಡಿಸ್ತೀವಿ.
ಆಮೇಲೆ ಏನಂತ ಹೇಳಿದ್ರೆ, ಈಗ ನಾವು ಎರಡು ಸಾವಿರದ ಒಂಬತ್ತರೊಳಗೆ ಎಂ ಫಿಲ್ ಮಾಡಿದವರು ಭಾಳಷ್ಟು ಜನ ಅದಾರೆ. ಎರಡು ಸಾವಿರದ ಒಂಬತ್ತರೊಳಗೆ ಎಂ ಫಿಲ್ ಮಾಡಿದಂಥವ್ರು ಇವತ್ತೇನು ಮಾಡ್ತಾರೆ ಅಂತ ಹೇಳಿದ್ರೆ, ಇವತ್ತು ಸಹ ಪ್ರಾಧ್ಯಾಪಕರಾಗಿ ಇವತ್ತು ಕಾರ್ಯನಿರ್ವಹಿಸ್ತಾರೆ. ಆದ್ರೆ ನಾವು ಎರಡು ಸಾವಿರದ ಒಂಬತ್ತರೊಳಗೆ ನಮಗೆ ಆಗಿಲ್ಲ, ಅಪಾಯಿಂಟ್ಮೆಂಟ್ ಆಗಿಲ್ಲ. ಅಲ್ಲಿಂದ ಇಲ್ಲಿ ತನಕ ಕಾರ್ಯನಿರ್ವಹಿಸಿ ಅಂತ ಬಂದೀವಿ ನಾವು. ಆದ್ರೆ ಇವತ್ತೇನು ಮಾಡ್ತಾರೆ ಅಂತ ಹೇಳಿದ್ರೆ, ನಮಗೆ ಅದು ಎಲಿಜಿಬಲ್ ಇಲ್ಲ ಅಂತ ಹೇಳ್ತಾರೆ. ಎರಡು ಸಾವಿರ ಹದಿನೆಂಟರಕ್ಕಿಂತ ಮುಂಚೆ ಯಾವ ಯು ಜಿ ಸಿ ನಾರ್ಮ್ಸ್ ಪ್ರಕಾರನೂ ಕೂಡ ಇದ್ದಿಲ್ಲ. ಆದ್ರೆ ನಮಗೆ ಅವತ್ತಿದ್ದಂಥ ಸಂದರ್ಭದಲ್ಲಿ ನಮ್ಮನ್ನು ಕರ್ಕೊಂಡು ಇವತ್ತೇನಂತ ಹೇಳಿದ್ರೆ ಹೊರಗಾಗ್ತಕ್ಕಂಥದ್ದು, ನಾವು ಬೀದಿ ಪಾಲಾಗ್ತಕ್ಕಂಥದ್ದು, ಇದು ಉದ್ದಟತನ ಮಾಡ್ತಕ್ಕಂಥ ವ್ಯವಸ್ಥೆ. ಸರ್ಕಾರ ಡಿ ಸಿ ಆದವರು ಇನ್ನು ತಕ್ಷಣ ಶಿಕ್ಷಣ ಸಚಿವರಾಗಿರ್ಬೋದು, ಆಯುಕ್ತರಾಗಿರ್ಬೋದು, ಇಲ್ಲಿ ಮೊನ್ನೆಯಿಂದ ನಡೆದಿರ್ತಕ್ಕಂಥ ಈ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ಕೂಡಲೇ ನಿಲ್ಲಿಸಬೇಕು. ಇದನ್ನೆಲ್ಲ ಏನಂತ ಹೇಳಿದ್ರೆ ಅವ್ಯವಸ್ಥಿತವಾದಂಥ ರೀತಿ ಒಳಗಿರುವಂಥ ಕೌನ್ಸಿಲಿಂಗ್ ವ್ಯವಸ್ಥೆ. ಹಾಗಾಗಿ ಮತ್ತೆ ಮೊದಲೇನಿತ್ತು ಅಲ್ಲೇನಂತ ಹೇಳಿದ್ರೆ ಹಿರಿಯ ಉಪನ್ಯಾಸಕರಿಗೆ ಆದ್ಯತೆ ಕೊಟ್ಟು ಅಲ್ಲಿ ಅವ್ರನ್ನ ಮೊದಲು ಯಾವ ರೀತಿ ಒಳಗೆ U G C non U G C ಅಂತೇಳಿ ಪರಿಗಣಿಸಲಾರ್ದೇ ಎಲ್ಲರನ್ನ ಒಂದೇ ರೀತಿ ಒಳಗೆ ಏನು ಮಾಡ್ತಿದ್ರು ಹಾಗೆ ಮಾಡಿ ನಮ್ಮನ್ನೇನಂತ ಹೇಳಿದ್ರೆ ಸೇವಾ ಭದ್ರತೆ ಅಥವಾ ಸೇವಾ ಸಕ್ರಮತೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ಸರ್ಕಾರ ಮೊದಲು ಪ್ರಣಾಳಿಕೆಯಲ್ಲಿ ಇಟ್ಟಿತ್ತು, ಆದ್ರೆ ಇವತ್ತು ಅದನ್ನು ಮರೆತು ಈ ರೀತಿ ಒಳಗೆ ನಡ್ತಕ್ಕಂಥದ್ದನ್ನು ನಾವು ಖಂಡಿಸ್ತೀವಿ. ನಾವೇನಾದರೂ ಇದೇ ರೀತಿ ಒಳಗೆ ಮುಂದುವರೆದ್ರೆ ಮುಂದೆ ನಾವು ಬೆಳಗಾವಿಯಲ್ಲಿ ನಡೀತಕ್ಕಂಥ ಈ ಒಂದು ಅಧಿವೇಶನ ಏನದ ಚಳಿಗಾಲ ಅಧಿವೇಶನ, ಅಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೀವಿ. ಅಲ್ಲಿ ಏನಾದರೂ ಅನಾಹುತಗಳ ಆದರೆ ಆ ಅಂಥ ಅನಾಹುತಗಳಿಗೆ ಅಲ್ಲಿ ಏನಾದರೂ ಆಸ್ಪದ ಮಾಡಿಕೊಡಬಾರ್ದು. ಸರ್ಕಾರ ಅಲ್ಲಿ ಉನ್ನತ ಶಿಕ್ಷಣ ಸಚಿವರು ಸಂಬಂಧಪಟ್ಟಂಥ ಅಧಿಕಾರಿಗಳು ಇದಕ್ಕೇನಂತ ಹೇಳಿದ್ರೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ಅವರಲ್ಲಿ ನಾನು ಕೈ ಮುಗಿದು ವಿನಂತಿಯನ್ನು ಮಾಡಿಕೊಳ್ತೇನೆ.
ಇದರ ಬಗ್ಗೆ ತಮ್ಮ ಅಭಿಮತ ಏನು ಸರ್?
ನಮಸ್ತೆ ಸರ್, ನನ್ನ ಹೆಸರು ಉಚ್ಚೇಶ್ ಅಂದ್ರೆ ಉಚ್ಚೇಶ್ ನಾಗ್ಲಿಕರ್ ಅಂತ ಸರ್. ಈಗ ಈ ಕಾಲೇಜ್ ಶಿಕ್ಷಣ ಇಲಾಖೆ ಹೊರಡಿಸ್ತಕ್ಕಂಥ ಕೆಲವೊಂದು ಆದೇಶಗಳು ನೋಡ್ಕೊಂಡ್ಬಿಟ್ರೆ ಇದು ಯಾವ ರೀತಿ ಆದೇಶ ಮಾಡ್ತೇವೆ ಸರ್, ಬೇಕು ಬೇಕಂತ ಕಾಲೇಜ್ ಶಿಕ್ಷಣ ಇಲಾಖೆಯವರು ಮಾಡಕತ್ತಾರೋ ಅಥವಾ ಇದು ನಿನಗೆ ಯಾರ ಕೈಗೊಂಬೆ ಐತೆ ನಮಗೆ ತಿಳಿವಲ್ತು. ಯಾಕಂದ್ರೆ ಒಂದ್ಸಲ ಕೆ ಸೆಟ್ ಅಂತಾರ, ಒಂದ್ಸಲ ಪಿ ಎಚ್ ಡಿ ಅಂತಾರ, ಒಂದ್ಸಲ ನೆಟ್ ಸೆಟ್ ಪಾಸ್ ಆಗಿರ್ಬೇಕು, ಕ್ವಾಲಿಫೈ ಇರ್ಬೇಕು ಅಂತಾರೆ, ಎರಡ್ ಸಾವಿರದ ಒಂಬತ್ತನ್ನ ಪರಿಗಣಿಸ್ತಂತಾರ. ಇವೆಲ್ಲವೂ ನೋಡ್ಕೊಂಡ್ಬಿಟ್ರೆ ಯಾವ್ದು ಪರಿಗಣಿಸಕತ್ತೀರ ನಮಗೆ ಅರ್ಥ ಆಗವಲ್ತು. ರಾತ್ರಿ ರಾತ್ರಿ ತಂದಿರತಕ್ಕಂಥ ಪಿ ಎಚ್ ಡಿಗಳು ನಮ್ಮ ಕಣ್ಣಿಗೆ ಕಾಣ್ತಾವು, ಅದರ ಆಧಾರಗಳು ಸಿಗ್ತಾವೆ, ಎಲ್ಲ ಸಿಗ್ತಾವು. ಮತ್ತು ಪಿ ಎಚ್ ಅಂದ್ರೆ ಹ್ಯಾಂಡಿಕ್ಯಾಪ್ ಅಂತ ಅರ್ಥ ನಾವು. ನಿಜವಾಗಿ ಕೂಡ ಕುಂಟ್ರು ಕುರುಡ್ರಾಗಿರ್ತಕ್ಕಂಥವ್ರು ಅಂಗವಿಕಲ ನಾವು ಕರಿತೀವಿ ಅವ್ರನ್ನ. ಈ ಅಂಥವ್ರಿಗೆ ನಾವು ರಿಸರ್ವೇಷನ್ ಕೊಡೋದು ನಾವು ಯಾವುದೇ ಕಾರಣಕ್ಕೂ ನಾವು ಏನ್ರಿ ವಿರೋಧಿಸಂಗಿಲ್ಲ. ಆದ್ರೆ ಫೇಕ್ ತಂದಿರತಕ್ಕಂಥ ವಿದ್ಯಾರ್ಥಿ ಅಂದ್ರೆ ಒಬ್ಬೊಬ್ರು I S I ಎಕ್ಸಾಮ್ಗಳನ್ನ ಬರ್ದಾರ, ಪಿ ಎಸ್ ಐ ಎಕ್ಸಾಮ್ ಬರ್ದಾರ, ಎಲ್ಲ ಸೆಲೆಕ್ಷನ್ ಆಗಿ ರೊಕ್ಕ ಕೊಡೋಕ್ಕಾಗಲಾರ್ದೆ ಹೊರಗೆ ಬಂದಿರತಕ್ಕಂಥವ್ರು ಈಗ ನಾ ಪಿ ಎಚ್ ಇದ್ದೀನಿ ಅಂತ ತಿಳ್ಕೊಂಡು ನಮ್ಮ ಜೊತೆಗೆ ಒಡನಾಟ ಇಟ್ಕೊಂಡು ನಮ್ಮ ಜೊತೆಗೆ ಓಡಾಡಿ ಎಲ್ಲ ಮಾಡ್ಕೊಂಡಿರ್ತಕ್ಕಂಥವ್ರು ಕಣ್ಣಿಗೆ ಕಾಣ್ತಾರ, ಅವ್ರು ಪಿ ಎಚ್ ಇಲ್ಲ, ಆದ್ರೂ ಪಿ ಎಚ್ ಹೆಚ್ಚಾರಲ್ಲ. ಇದನ್ನ ಮತ್ತೆ ಸರ್ಕಾರ ಯಾವ ರೀತಿ ಅವ್ರಿಗೆ ಅವ್ರನ್ನ ಯಾವ ರೀತಿ ಪರಿಶೀಲನೆ ಮಾಡ್ತದಾನ, ಅವ್ರ ಹೆಂಗ ಮತ್ತು ಮೊದಲ ಆದ್ಯತೆ ಅಂತ ಹೇಳ್ತಾರೆ ಅವರಿಗೆ. ನಿಜವಾಗಿ ಇರ್ತಕ್ಕಂಥ ಅಂಗವಿಕಲರಿಗೆ ನೀವು ಕೊಡ್ರಿ, ನಾವು ಬೇಡ ಅನ್ನಂಗಿಲ್ಲ. ಆದ್ರೆ ಫೇಕ್ ತಂದಿರತಕ್ಕಂಥ ಒಂದು ಪಿ ಎಚ್ ತಂದಿರತಕ್ಕಂಥವರಿಗೆ ನೀವು ಕಠಿಣವಾಗಿರ್ತಕ್ಕಂಥ ಕ್ರಮಗಳನ್ನು ಸರ್ಕಾರ ಕೈಗೊಳ್ಳಬೇಕು. ಈ ಬೇಕಾದ್ರೆ ನಾನು ಕೂಡ ಒಂದು ಆ್ಯಕ್ಟಿಂಗ್ ಮಾಡ್ಬೋದು, ಒಂದು ಕುಂಟಿನ ಥರ ನಾವು ಓದ್ನಪ್ಪ ಅಂದ್ರೆ ನೀವು ತೊಗೊಳಕ್ಕಾಗತ್ತಂದ್ರೆ ನನಗೆ ನನಗೊಂದು ಸರ್ಕಾರ ನಾ ಸರ್ಕಾರ ದವಾಖಾನಿಗೆ ನಾವು ರೊಕ್ಕ ಕೊಟ್ಟನಪ್ಪಾರ ಎಲ್ಲರಿಗೂ ಕೂಡ ಸರ್ಟಿಫಿಕೇಟ್ ಕೊಡ್ತಾರೆ ನಮಗೆ, ಇಲ್ಲ ಅನ್ನಂಗಿಲ್ಲ. ಅಂತ ಎಷ್ಟು ಬೇಕು ಸರ್ಟಿಫಿಕೇಟ್ ನಾವು ತಂದು ಕೊಡ್ತೀವಿ. ಆದ್ರೆ ಸರ್ಕಾರ ಇಂದ ಅಂತಕ್ಕಂಥದ್ದು ಅಥವಾ ಕಾಲೇಜ್ ಶಿಕ್ಷಣ ಇಲಾಖೆ ಅನ್ನೋದೊಂದು ಒಂದು ಹೊಸ ರೂಲ್ಸ್ ಮಾಡಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಪಿ ಪಿ ಎಚ್ ತಂದಿರತಕ್ಕಂಥವ್ರನ್ನ ಏನ್ರಿ ಅವ್ರು ತಂದಿರತಕ್ಕಂಥ ಸರ್ಟಿಫಿಕೇಟ್ಗಳನ್ನ ಪರಿಶೀಲನೆ ಮಾಡಬೇಕು ಮತ್ತು ಸ್ವತಃ ಅಲ್ಲೇ ತಾವ ಒಂದು ಡಾಕ್ಟರ್ ಕರೆಸಿ ಅವ್ರನ್ನ ಐತೆ ಇಲ್ಲ ಅಂತ ತಿಳ್ಕೊಂಡೇನ್ರಿ ಚೆಕ್ ಮಾಡಿಸ್ಬೇಕು. ಅವಾಗ ಮಾತ್ರ ನಮ್ಗೇನ್ರಿ ನಮ್ಮ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇರದೇ ಹೋದ್ರೆ ಅದು ನಾವು ಈಗ ನೋಡಿ, ನನ್ನ ಸರ್ವಿಸ್ ಈಗ ಹದಿನೆಂಟು ವರ್ಷ ಮುಗಿದು ಹತ್ತೊಂಬತ್ತನೇ ವರ್ಷ. ಆದ್ರೆ ನನಗೆ ನಾನು ತೊಗೋಬೇಕಾದ್ರೆ ಹನ್ನೆರಡು ರೂಪಾಯಿ ಇತ್ತು. ಆದ್ರೆ ಅವಾಗ ಯಾವುದೇ ರೀತಿಯ ಮಾನದಂಡ ಇರಲಿಲ್ಲ. ನಾ ಹೇಳಿದೆ, ನಮ್ದೇನು ಸರ್ ಜಸ್ಟ್ ಈ ಪಿ ಜಿ ಮುಗಿಸ್ಕೊಂಬಂದೇನ್ರಿ, ನನ್ಗೆ ಯಾವುದೇ ಇಲ್ಲ ಅಂದೆ. ನೀ ಪಾಠ ಮಾಡಕ್ಕೆ ಬರ್ತಿಲ್ಲ ಸಾಕಪ್ಪ ನಮ್ಗೆ ಅಂದ್ರೆ ಅವಾಗ. ಮತ್ತು ಈಗ ನಾವು ಪಾ ಸರ್ವಿಸ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡಿವಿ. ಈಗ ನಮ್ಮ ಪಾಠ ಮಾಡಕ್ಕೆ ಪಾಠ ಮಾಡಕ್ಕೇನ್ರಿ ಮತ್ತು ನಮ್ಮ ಕೈಗೆ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಒಳ್ಳೆ ಒಳ್ಳೆ ಹುದ್ದೆಗಳನ್ನ ಇಡ್ತಾರೆ. ಮತ್ತು ಈಗ ನಮ್ಮನ್ನ ಹೊರಗೆ ಹಾಕ್ಬಿಟ್ರಪ್ಪ ಅಂದ್ರೆ ಮುಂದೆ ನಮ್ಮ ಗತಿ ಹೆಂಗೆ? ಯಾಕೆ ನಮ್ಗೆ ಯಾವುದೇ ರೀತಿ ನೋಡ್ಕೊ, ಸರ್ಕಾರದಿಂದ ಹೆಂಗೆ ಎಷ್ಟಂದ್ರೆ ಈ ಗೆಸ್ಟ್ ಲೆಕ್ಚರ್ ಕೆಲಸಕ್ಕೆ ಸೇರ್ಕೊಂಡಾಗಿಂದ ಬ್ಯಾಂಕಿಗೆ ಹೋದ್ರೆ ಲೋನ್ ಕೊಡಂಗಿಲ್ಲ. ಯಾಕಪ್ಪ ನೀ ಗೆಸ್ಟ್ ಅದಿ, ಏನೂ ಉಪಯೋಗ ಇಲ್ಲ, ಹತ್ತು ತಿಂಗಳಾಗ ಹೊರಗೆ ಹಾಕ್ಬಿಡ್ತಾರೆ. ಅದಕ್ಕೂ ಭದ್ರತೆ ಇಲ್ಲ ನಮ್ಗೆ. ಅದು ಏನೇ ಕೆಲಸ ತಗೋಬೇಕಾದ್ರೂ ಕೂಡ ಏನ್ರಿ ನಮ್ಗೆ ಈ ಅತಿಥಿ ಅಂತಕ್ಕಂಥ ಶಬ್ದವನ್ನು ಹೇಳಿಬಿಟ್ಟಿವಪ್ಪ ಅಂದ್ರೆ ನಾವು ಸರ್ಕಾರಕ್ಕೂ ಕೂಡ ಬೇಸರಾಗಿವಿ, ಬ್ಯಾಂಕಿಗೂ ಕೂಡ ಬೇಸರಾಗಿವಿ, ಮನೆಗೂ ಕೂಡ ಬೇಸರಾಗಿವಿ, ಎಲ್ಲರಿಗೂ ಕೂಡ ಬೇಸರಾಗಿ ನಿಂತ್ಕೊಂಡ್ಬಿಟ್ಟಿವಿ. ಯಾಕಂದ್ರೆ ಹತ್ತು ತಿಂಗಳು ಕೆಲಸ ಮಾಡ್ತೀವೋ ಇಲ್ಲೋ ಅದು ಗೊತ್ತಿಲ್ಲ, ನೀರ್ ಮೇಲೆ ಗುಳ್ಳೆ ಆಗೈತೆ ನಮ್ಮ ಜೀವನ. ಇದು ಮಾಡ್ತಕ್ಕಂಥ ಸರ್ಕಾರ ಇದನ್ನು ಕಣ್ ತೆರಿಬೇಕು. ಸರ್ಕಾರ ಅದರ ಬಗ್ಗೆ ಇರ್ತಕ್ಕಂಥ ಪರಿಶೀಲನೆ ಮಾಡಿ ಈ ಒಂದು ಏನ್ರಿ ನಮ್ಗೆ ಸಹಜವಾಗಿ ನಾವು ಪ್ರಶ್ನೆ ಹೇಳ್ತಾ ಹೋಗ್ತೀವಿ. ಯಾಕಂದ್ರೆ ಯಾವುದೇ ಒಂದು ಕಾನೂನುಗಳನ್ನು ಬಂದು ಜಾರಿಗೆ ಮಾಡಿದಾಗ ನಾವು ಅದಕ್ಕೆ ಮತ್ತೊಂದು ಕಾನೂನು ಜಾರಿಗೆ ಮಾಡಬೇಕಾಗಿರ್ತಕ್ಕಂಥದ್ದು ಅವಶ್ಯಕವಾಗಿರ್ತಕ್ಕಂಥ. ಯಾಕಂದ್ರೆ ಕಾನೂನು ಇರುವಂಥದ್ದು ಪ್ರಜೆಗಳ ರಕ್ಷಣೆಗಾಗಿ, ಸಾಮಾನ್ಯ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ಕಾನೂನು. ಕಾನೂನು ಏನು ಬೇಲಿನೇ ಎದ್ದು ಹೊಲ ಮೇಯ್ದಂಗೆ ಆಗ್ತಿರಿ ನಮ್ಮ ಪರಿಸ್ಥಿತಿ. ಮತ್ತೆ ನೋಡ್ರಿ, ಬೇಲಿನೇ ಎದ್ದು ನಮ್ಮ ಹೊಲ ಹೊಲ ಮೇಯ್ ಕುಂತೆ ಪರ ನಾವು ಹೋಗಿ ನಮ್ಗೆ ಯಾರ ಸಮಸ್ಯೆ ಹೇಳ್ಕೋಬೇಕಲ್ಲಿ? ಸುಗ್ರೀವಾಜ್ಞೆ ಹೊರಡಿಸ್ರಿ, ಸುಗ್ರೀವಾಜ್ಞೆ ಹೊರಡಿಸಿ ಕೌನ್ಸಿಲ್ ಸ್ಟಾಪ್ ಮಾಡ್ರಿ. ಸ್ಟಾಪ್ ಮಾಡಿ ಇಷ್ಟು ವರ್ಷ ಸೇವೆ ಸಲ್ಲಿಸಿರ್ತಕ್ಕಂಥ ವ್ಯಕ್ತಿಗಳನ್ನ ಮುಂದುವರ್ಸ್ರಿ. ಅವ್ರಿಗೆ ಸೇವಾ ಭದ್ರತೆ ಮುಂದುವರ್ಸೋದು ಬೇಕಾಗಿಲ್ಲ ನಮ್ಗೆ, ಸೇವಾ ಭದ್ರತೆ ಕೊಟ್ಬಿಡ್ರಿ. ಅರವತ್ತು ವರ್ಷ ತನಕ ನಮ್ಗೆ ತೆಗಿಯಂಗಿಲ್ಲ, ಏನು ಮಾಡಂಗಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಮೊದಲು ಪಿ ಎಚ್ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ ಏನೋ ನಮ್ಮ ಏನ್ರಿ ಉಪನ್ಯಾಸಕರು ಹೇಳಿದ್ರು ಕೆ ಸೆಟ್ ನೋಡ್ರಿ, ಕೆ ಸೆಟ್ ಅಂತಕ್ಕಂಥ ಎಕ್ಸಾಮನ್ನ ಯಾವುದೇ ಒಬ್ಬ ವ್ಯಕ್ತಿ ಬರ್ಬಿಟ್ರೆ ಅಂದ್ರೆ ಒಂದು ಸಬ್ಜೆಕ್ಟ್ ನಾ ಕನ್ನಡ ಮಾಡಿದೆ ಪರ ನಾನು ಕನ್ನಡಕ್ಕೆ ನಾನು ಅಷ್ಟೇ ಎಲಿಜಿಬಲ್ ಆಗಿರ್ತೀನಿ, ಹಿಸ್ಟ್ರಿ ಮಾಡ್ರೆ ಹಿಸ್ಟ್ರಿ ಎಲಿಜಿಬಲ್ ಆಗಿರ್ತೀನಿ, ಸೋಷಿಯಾಲಜಿ ಮಾಡ್ರೆ ಅಂದ್ರೆ ಯಾವ್ಯಾವ ಸಬ್ಜೆಕ್ಟ್ ನಾ ಎಲಿಜಿಬಲ್ ಆಗಿರ್ತೀನಿ ಎಲಿಜಿಬಲ್ ಅಂತ ಕೊಡ್ಬೋದು. ಅದನ್ನ ನಾ ಕನ್ನಡ ಮಾಡಿ ನಾನು ಹಿಸ್ಟ್ರಿ ತೊಗೊಂತೀನಿ, ಪೊಲಿಟಿಕ್ಸ್ ತೊಗೊಂತೀನಿ, ಸೋಷಿಯಾಲಜಿ ತೊಗೊಂತೀನಿ, ನಾ ಎಕನಾಮಿಕ್ಸ್ ತೊಗೊಂತೀನಿ, ಅದಕ್ಕೆ ಬರ್ತಂದ್ರೆ ಗಾಡಿ ಯಾವ್ದಾರು ಹೊಡಿಬೋದಪ್ಪ, ಹಿಂಗೆ ಲೈಸೆನ್ಸ್ ಕೊಟ್ಟಿನಿ ಹೊಡಿಬೇಕಾ ಹೊಡಿ ಅಂದ್ರೆ ಈಗ ನಾವು ಒಂದು ಹುಡುಗಿ ಮಾಡ್ಕೊಂಡು ಬದ್ಲಿ ಹುಡುಗಿ ಜೊತೆಗೆ ಓಡಾಡೋಕ್ಕಾಗತ್ತೇನ್ರ ನಮ್ಮಿಂದ? ಅದಂಗಪ್ಪ ನೀವು ಪರ್ಮಿಷನ್ ಕೊಡೋಕ್ಕಾಗತ್ತೆ ನಿಮ್ಗೆ ಅದನ್ನ? ಹಂಗಂದ್ರೆ ರಸ್ಮಿ ಇದನ್ನ ಟಿ ಕೆಸೆಟ್ನ ಮಾಡಕ್ ಹೋಗ್ಬಿಟ್ರದನ್ನ common entrance test C E T ಮಾಡ್ಕೊಂಡ್ಬಿಟ್ರಿ, ಎಲ್ಲ ಸಬ್ಜೆಕ್ಟು ನಾವು ತೊಗೊಂತೀವಿ. ಈ ಕಾಲೇಜ್ ಶಿಕ್ಷಣ ಮಾತಾಡ್ತಕ್ಕಂಥ ಮಾತುಗಳು ಕೇಳ್ಬಿಟ್ರೆ ನಮ್ಗೆ ಇವರು ಸಾಲಿ ಕಲ್ತವ್ರಲ್ಲಿ ಇದಾರೋ ಏನೋ ದಡ್ರಿದಾರೋ ನನಗೆ ತಿಳಿಯವಲ್ದು ಅಷ್ಟೇ. ಅದನ್ನ ಅದಕ್ಕೆ ಸ್ವಲ್ಪ ಅದ್ರ ಬಗ್ಗೆ ಸರ್ಕಾರ ಪರಿಶೀಲನೆ ಮಾಡ್ಬೇಕಂತೇಳಿ ಈ ಮೂಲಕ ಕೇಳ್ಕೊಂತೀನಿ.
ಸರ್, ತಮ್ಮ ಅಭಿಪ್ರಾಯ ಏನು ಸರ್ ಇದ್ರ ಬಗ್ಗೆ?
ನಮಸ್ಕಾರ ಸರ್. ಹಿಂದೆ ಡಾಕ್ಟರ್ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಲಿಕ್ಕಿಂತ ಪೂರ್ವದಲ್ಲಿ ತಾವೇ ವಿಧಾನ ಪರಿಷತ್ನ ಸದಸ್ಯ, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದಂಥ ಸಂದರ್ಭದಾಗ ತಾವೇ ಹೇಳಿದರು, C and R rules change ಮಾಡಿ ಇವ್ರಿಗೇನಾದರೂ ಸೇವಾ ಭದ್ರತೆ ಕೊಡ್ಬೋದು, ಏನಾದರೂ ಮಾಡ್ಬೋದು ಅಂತಂದು. ಹಾಗೆ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿಯೂ ಕೂಡ ತಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ, ಇವ್ರಿಗೇನಾದರೂ ಮಾಡಿ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ ಅಂತಂದು, ಭದ್ರತೆ ಕೊಡ್ತೀವಿ ಅಂತಂದು ಹೇಳಿದ್ದಾರೆ. ಆದರೆ ಈಗ ಇರ್ತಕ್ಕಂಥ ಡಿ ಸಿ ಎದವರು ದಿನಕ್ಕೊಂದು ರೂಲ್ಸ್ ಮಾಡಿಕೊಂಡು ಮೂವತ್ತೆಂಟು ರೂಲ್ಸ್ಗಳನ್ನು ಅತಿಥಿ ಉಪನ್ಯಾಸಕರ ಮೇಲೆ ಏರ್ತಾ ಇದ್ದಾರೆ.
ಎಲ್ಲಿ ನೋಡಿದರೂ ಕೂಡ ಮಾನಸಿಕವಾಗಿ ಭದ್ರತೆ ಅನ್ನೋದೇ ಇಲ್ಲ. ಈಗ ಆಲ್ರೆಡಿ ಇದ್ದಾರೆ, ಈ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ. ಕೌನ್ಸಿಲಿಂಗ್ ಮಾಡಿದಂಥ ಸಂದರ್ಭದಾಗ ಅರ್ಧ ವಿದ್ಯಾರ್ಥಿಗಳು ಆ, ಉಪನ್ಯಾಸಕರು ಹೊರಗೆ ಹೋಗ್ತಾರೆ, ಇನ್ನು ಅರ್ಧ ಉಪನ್ಯಾಸಕರು ಇಲ್ಲೇ ಇರ್ತಾರೆ. ಆದ್ರೆ ಮೊದಲು ಏನು ಮಾಡಿದ್ರು, ಇದ್ದಂಥ ವ್ಯಕ್ತಿಗಳಿಗೆ ಏನಂದ್ರೆ ಸೇವಾ ಭದ್ರತೆ ಕೊಟ್ಟು ಆಮೇಲೆ ಬೇಕಾದ್ರೆ ಕೌನ್ಸಿಲಿಂಗ್ ಮಾಡ್ಬೋದಾಗಿತ್ತು. ಆದರೆ ಇದು ಯಾವುದೂ ಮಾಡಲಾರದೆ ತಮ್ಮ ಮನಸ್ಸಿಗೆ ಬಂದಂಥ ರೀತಿಯಲ್ಲಿ ಹೊಸ ಹೊಸ ರೂಲ್ಸ್ಗಳನ್ನು ಏರಿಕೊಂಡು ಅತಿಥಿ ಉಪನ್ಯಾಸಕರನ್ನು ಮಾನಸಿಕವಾಗಿ ಹಿಂಸೆ ಮಾಡುತ್ತಾ ಕೊಲ್ಲುತ್ತಿರುವುದು ಅತ್ಯಂತ ದುರಂತವಾದ ಸಂಗತಿ ಇದು. ಯಾಕಂದ್ರೆ ಮನಸ್ಸಿಗೆ ಯಾವಾಗಲೂ ಕೂಡ ಪಾಠ ಮಾಡಬೇಕಾದಂಥ ಒಬ್ಬ ಶಿಕ್ಷಕನಿಗೆ ಮಾನಸಿಕ ನೆಮ್ಮದಿ ಬೇಕು. ನೀವು ಹತ್ತು ತಿಂಗಳಾಯ್ತಾ, ಹತ್ತು ತಿಂಗಳ ತನಕ ತಗೊಂತೀವಿ ಅಂತ ಅನ್ನೋದನ್ನ ಒಂದು ಮಾನಸಿಕ ನೆಮ್ಮದಿ ಅನ್ನೋದ್ರು ಇರ್ಬೇಕಲ್ಲ. ಈಗ ನೋಡ್ರಿ, ಆಲ್ರೆಡಿ ಮೂರು ತಿಂಗಳು ತಗೊಂತೀವಿ, ಮೂರು ತಿಂಗಳಾದ್ಮೇಲೆ ಹೊರಗೆ ಹಾಕ್ತೀವಿ ಅಂತಂದ್ರೆ ಅಂದ್ರೆ ಪಾಠ ಮಾಡುವಂಥ ಶಿಕ್ಷಕರ ಮನಸ್ಥಿತಿ ಯಾವ ರೀತಿ ಇರುತ್ತಾ ಅಂತ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಬೇಕು. ಈಗ ಆಯ್ತು, ಓಕೆ, ಕೌನ್ಸಿಲಿಂಗ್ ಮಾಡ್ತಾ ಇದ್ದೀರಲ್ಲ, ಕೌನ್ಸಿಲಿಂಗ್ ಮಾಡಿದ್ರಿ. ಈಗ ಅರ್ಧ ಕೆಲವು ಉಪನ್ಯಾಸಕರು ಹೊರಗೆ ಹೋದ್ರು, ಕೆಲವು ಉಪನ್ಯಾಸಕರು ಒಳಗಿದ್ದಾರೆ. ಹೊರಗೆ ಹೋಗುವಂಥ ಉಪನ್ಯಾಸಕರ ಮನಸ್ಥಿತಿ ಏನಿರ್ಬೋದು, ಅವ್ರು ಪಾಠ ಮಾಡೋಕ್ಕಾಗತ್ತಾ? ಈಗ ನೀವೇನಿಲ್ಲ ಅಂತಂದ್ರೆ ಇನ್ನೂ ಒಂದು ಹದಿನೈದು ದಿನ, ಇಪ್ಪತ್ತು ದಿನ ತನಕ ಮಾಡ್ಬೋದು. ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಏನಾದರೂ ಯಾವುದಾದ್ರೂ ದೃಷ್ಟಿಕೋನ ಇಟ್ಟುಕೊಂಡು ಏನಾದರೂ ವಿಚಾರ ಮಾಡಿದ್ರ? ಏನೂ ಇಲ್ಲ. ಮನಸ್ಸಿಗೆ ಬಂದಂಥ ಡಿ ಸಿ ಅಧಿಕಾರಿಗಳು ಅಲ್ಲಿರ್ತಕ್ಕಂಥ ಏನಾದರೂ ಪ್ರಶ್ನೆ ಮಾಡಿದರೆ ತಮಗೆ ಬಂದಂಥ ರೀತಿಯಲ್ಲಿ ಆರೈಕೆ ಉತ್ತರಗಳನ್ನು ಕೊಡ್ತಾರೆ ಹೊರತಾಗಿ ಯಾವುದೇ ರೀತಿಯಾದಂಥ ಸರಿಯಾದ ಉತ್ತರಗಳನ್ನು ನೀಡ್ತಾ ಇಲ್ಲ. ಇರ್ತಕ್ಕಂಥ ರಾಜಕಾರಣಿಗಳು ಯಾವ ಈಗಲಾದರೂ ಕೂಡ ಇಪ್ಪತ್ತು ಮೂವತ್ತು ವರ್ಷದಿಂದ ದುಡಿದಂಥ ವ್ಯಕ್ತಿಗಳಿಗೆ ಏನಾದರೂ ಸೇವಾ ಭದ್ರತೆ ಅಥವಾ ಸೇವಾ ವಿಲೀನತೆ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ ಮತ್ತು ರಾಜಕೀಯ ನಾಯಕರಿಗೂ ಕೂಡ ಒಳ್ಳೆಯ ಹೆಸರು ಬರುತ್ತೆ. ಇದೆಲ್ಲವೂ ಕೂಡ ಮಾಡಲಿ ಅಂತ ಅನ್ನೋದೇ ನನ್ನ ಮುಖ್ಯ ಉದ್ದೇಶ.